ನಿರ್ದೇಶಕರು ಶ್ರೀಮತಿ ಪುಷ್ಪಲತಾ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಶ್ರೀಯುತ ಮಹೇಂದ್ರ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಆ, ನಮ್ಮ ಆ, ವೈಜ್ಞಾನಿಕ ಪರಿಷತ್ತಿನ ಸದಸ್ಯರಾದಂಥ ಶ್ರೀಮತಿ ಶಾಂತ ಅವರು, ಆ, ವಸಂತ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ಶ್ರುತಿಯವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ನಾನು ಮಂಡ್ಯ ಜಿಲ್ಲಾ ಸಂಚಾಲಕರು, ಆ, ಏನು ವೈಜ್ಞಾನಿಕ ಪರಿಷತ್ತಿನ ಜಿಲ್ಲಾ ಸಂಚಾಲಕರು. ಕಾರ್ಯಕ್ರಮ ಈ ಮಕ್ಕಳ ಕೈಯಲ್ಲೇನೆ ಆ ಟೆಲಿಸ್ಕೋಪ್ಗಳನ್ನ ಮಾಡಿಸಿ ಅದನ್ನ ಉಪಯುಕ್ತವಾದಂತಹ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋ ನಿಟ್ಟಲ್ಲಿ ಹೆಜ್ಜೆ ಇಡಬೇಕು ಅನ್ನುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಎಲ್ಲ ಮಕ್ಕಳ ಆ, ಏನು ಇನ್ನೂರೈವತ್ತು ಆ, ವಿದ್ಯಾರ್ಥಿಗಳು ಇನ್ನೂರೈವತ್ತು ಟೆಲಿಸ್ಕೋಪ್ ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಆ, ಮಾಡ್ತಾ ಇರೋದು. ಆ ಜೊತೆಗೆ ಇದಕ್ಕೆ ಒಂದು ಗಿನ್ನಿಸ್ ಆ, ದಾಖಲೆಯನ್ನ ಬರೆಯೋ ನಿಟ್ಟಲ್ಲಿ ಈ ಒಂದು ಕಾರ್ಯಕ್ರಮ ಹೆಜ್ಜೆ ಇಡ್ತಾ ಇದೆ. ಆ, ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಹಾಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಕೂಡ ಈ ಒಂದು ಕಾರ್ಯಕ್ರಮ ಆ, ಮುನ್ನುಡಿಯನ್ನ ಇಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಆ, ಮಕ್ಕಳು ಭಾಗವಹಿಸಲಿ ಅನ್ನೋ ನಿಟ್ಟಲ್ಲಿ ಹೆಜ್ಜೆ ಇಡಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಬಹಳ ತುರ್ತು ಆಗಿ ಈ ಒಂದು ಕಾರ್ಯಕ್ರಮವನ್ನ ಆ ಒಂದು ಆ, ಸಭೆಯನ್ನ ಆಯೋಜನೆ ಮಾಡಿದ್ವಿ. ಇದರ ಸಂಪೂರ್ಣ ಪರಿಚಯವನ್ನ ನಿಮ್ಮ ಮುಂದೆ ಇಡ್ತಾರೆ ಆ, ಶ್ರೀಮತಿ ಪುಷ್ಪಲತಾ ಅವರು.
ಎಲ್ಲರಿಗೂ ನಮಸ್ಕಾರ. ನಾನು ನಾನು ಪುಷ್ಪಲತಾ, ಆ, ನಿರ್ದೇಶಕರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್. ಆ, ನಮ್ಮ ಪರಿಷತ್ತು ನಿಮ್ಗೆ ಈಗಾಗಲೇ ನಾವು ಸುಮಾರು ಸಾರಿ ತಮ್ಮನ್ನೆಲ್ಲ ಭೇಟಿ ಮಾಡಿ ನಮ್ಮ ಪರಿಷತ್ನ ಪರವಾಗಿ ನಿಮ್ಮನ್ನೆಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿ ಆಯೋಜನೆಗೊಂಡಂಥ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನೆಲ್ಲ ನಿಮ್ಮನ್ನು ಭೇಟಿಯಾಗಿ ಮಾತಾಡಿ ಅದಕ್ಕೆ ನೀವು ಕೂಡ ನಮಗೆ ಸಹಕರಿಸಿದ್ದೀರಾ. ನಮ್ಮ ಜಿಲ್ಲಾಧ್ಯಕ್ಷರಾದ ಶಿವಲಿಂಗಯ್ಯನವರು ಇವರ ಅನಾರೋಗ್ಯದ ಆ, ಸ್- ಸ- ಹಾಗಾಗಿ ಅವರು ಅನುಪಸ್ಥಿತಿಯಲ್ಲಿ ನಾವು ನಾನು ರಾಜ್ಯ ನಿರ್ದೇಶಕಳಾಗಿ ನಾನು ಮಾತಾಡ್ತಾ ಇದ್ದೇನೆ. ಆ, ನಮ್ಮ ಪರಿಷತ್ತು ವತಿಯಿಂದ ಈಗಾಗಲೇ ಇದು ಸ್ಥಾಪನೆಯಾಗಿ ಇದು ಐದನೇ ವರ್ಷ ಕಾಲಿಡ್ತಾ ಇದೆ. ಈ ಒಂದು ಐದನೇ ವರ್ಷದ ಒಂದು ಸಂಭ್ರಮದ ಆಚರಣೆಯಾಗಿ ಪ್ರಪ್ರಥಮವಾಗಿ ವಿನೂತನವಾಗಿ ಆ, ಶಾಲಾ ಮಕ್ಕಳು ಮತ್ತೆ ಕಾಲೇಜು ಮಕ್ಕಳು, ಪಿ ಯು ಸಿ ಸೈನ್ಸ್ ವಿಭಾಗದ ಮಕ್ಕಳುಗಳಿಗೆ ನಾನು ವಿಜ್ಞಾನಿ ಅನ್ನೋ ಒಂದು ಆ, ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ, ಕಾರ್ಯಾಗಾರದ ಅಡಿಯಲ್ಲಿ ಒಂದು ದೊಡ್ಡಬಳ್ಳಾಪುರದ ಬೆಸೆಂಟ್ ಪಾರ್ಕ್ನಲ್ಲಿ ಒಂದು ಎಂಟು ದಿನಗಳ ಕಾಲ ಮಕ್ಕಳಿಗೆ ಒಂದು ಸಂಪನ್ಮೂಲ ಒಂದು ಹದಿನೈದು ಜನ ಸಂಪನ್ಮೂಲ ವ್ಯಕ್ತಿಗಳಿಂದ ಆ, ರಾಜ್ಯಾದ್ಯಂತ ಒಂದು ಇನ್ನೂರೈವತ್ತು ಮಕ್ಕಳುಗಳನ್ನ ಆ ಜಿಲ್ಲೆಯ ಕಡೆಯಿಂದ ಆಯ್ಕೆ ಮಾಡಿಕೊಂಡು, ಪ್ರತಿ ಜಿಲ್ಲೆಯಿಂದ ಹತ್ತು ಹದಿನೈದು ಮಕ್ಕಳುಗಳನ್ನ ಆಯ್ಕೆ ಮಾಡಿಕೊಂಡು ಒಂದು ಇನ್ನೂರೈವತ್ತು ಮಕ್ಕಳುಗಳಿಗೆ ಒಂದು ಹದಿನೈದು ಜನ ಸಂಪನ್ಮೂಲ ವ್ಯಕ್ತಿಗಳಿಂದ ಟೆಲಿಸ್ಕೋಪ್ ತಯಾರು ಮಾಡುವಂತಹದ್ದನ್ನ ಆ, ಕಲಿಸ್ಕೊಡ್ತಾರೆ. ಆ, ಈ ಕಾರ್ಯಕ್ರಮ ಎಂಟು ದಿನ ಮಕ್ಕಳು ತಯಾರಾದ ಮಾಡಿದ ನಂತರ ಅದನ್ನ ಆ, ಈಗ ನಮಗೆ ಆ, ಇರುವಂತ ಮಾಹಿತಿಯ ಪ್ರಕಾರ ಆ, ವಿಧಾನಸೌಧದ ಮುಂದೆ ಅದನ್ನ ಎಕ್ಸಿಬಿಟ್ ಮಾಡಿ ಮಕ್ಕಳು ತಯಾರು ಮಾಡಿದ ಟೆಲಿಸ್ಕೋಪ್ನ ಮಕ್ಕಳ ಜೊತೆಗೆ ಅದು ಈ ಒಂದು ಕಾರ್ಯಾಗಾರ ಒಂದು Guinness Book of Record World ಇದು ಲಿಮ್ಕಾ ಬುಕ್ ಆಫ್ ರೆಕಾರ್ಡು ಮತ್ತು ಇಂಡಿಯನ್ ಬುಕ್ ರೆಕಾರ್ಡು ಮತ್ತು ಇದೆಲ್ಲ ಮಾ ದಾಖಲು ಮಾಡ್ತಾ ಇರೋದ್ರಿಂದ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಆ, ಸಿದ್ದರಾಮಯ್ಯನವರು ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಆ, ಮಂತ್ರಿಗಳಾದಂತಹ ಬೋಸರಾಜ್ ಅವರ ಸಮ್ಮುಖದಲ್ಲಿ ಇದನ್ನ ವಿದ್ಯಾರ್ಥಿಗಳಿಗೇನೆ ಅವರು ತಯಾರು ಮಾಡಿದಂಥ ಟೆಲಿಸ್ಕೋಪ್ನ ವಿತರಿಸುವುದರ ಜೊತೆಗೆ ಅವರಿಗೆ ಆ, ಎಲ್ಲ ಒಂದು ಸರ್ಟಿಫಿಕೇಟ್ಸ್, ಏನು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಇರ್ಬೋದು, ಈ ಸರ್ಟಿಫಿಕೇಟ್ಸ್ ಎಲ್ಲವನ್ನು ಅದನ್ನು ಪ್ರದಾನ ಮಾಡಲಾಗುತ್ತೆ. ಅದ್ರ ಜೊತೆಗೆ ಇದು ಈ ಒಂದು ಸರ್ಟಿಫಿಕೇಟು, ಈ ಒಂದು ಇದು ಮಕ್ಕಳ ಒಂದು ಫ್ಯೂಚರ್ ಕೆರಿಯರ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಆ, ಹಾಗಾಗಿ ಇದನ್ನ ನಾವು ತುರ್ತಾಗಿ ಇದನ್ನ ಸಡನ್ ಆಗಿ ಇದ- ಈ ಜುಲೈ ತಿಂಗಳಲ್ಲಿ ಇದು ಆಯೋಜನೆ ಆಗೋದ್ರಿಂದ ನಾವು ಈಗ ಆ ಮಾಹಿತಿ ಎಲ್ಲ ಪೇರೆಂಟ್ಸ್ಗಳಿಗೆ ಮತ್ತೆ ಶಾಲಾ ಕಾಲೇಜುಗಳಿಗೆ, ವಿದ್ಯಾರ್ಥಿಗಳಿಗೆ ಇದು ತಲುಪಿ ಮತ್ತೆ ಮಕ್ಕಳು ಇದರಲ್ಲಿ ಭಾಗವಹಿಸಿ ಒಂದು ಹೊಸದಾದಂಥ ಅವಕಾಶವನ್ನ ಕಲ್ಪಿಸಿಕೊಡೋದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಯಾವ ಮಕ್ಕಳು ತುಂಬಾ ಆಸಕ್ತಿಯಿಂದ ವಿಜ್ಞಾನದ ವಿಷಯವಾಗಿ ಮತ್ತೆ ಅದನ್ನ ನಾವು ವಿಜ್ಞಾನಿ ಆಗ್ಬೇಕು ಅನ್ನೋ ಮಕ್ಕಳು ಎಷ್ಟೋ ಜನ ಕನಸ್ಕೊಂಡಿದ್ದಾರೆ, ನಾನು ವಿಜ್ಞಾನಿ ಆಗ್ಬೇಕು ಅನ್ನೋ ಮಕ್ಕಳುಗಳಿಗೆ ಈ ತರ ಒಂದು ಕಾರ್ಯಕ್ರಮ ನಮ್ಮ ಪರಿಷತ್ತಿನಿಂದ ಆಯೋಜನೆಗೊಂಡಿರೋದು ಆ, ತುಂಬಾ ಸಹಕಾರಿಯಾಗುತ್ತೆ ಅನ್ನೋದು ಆ, ನಮ್ಮ ಪರಿಷತ್ನ ವತಿಯಿಂದ ಇದೆಲ್ಲರ ಭಾವನೆ ಆಗಿದೆ. ಹಾಗಾಗಿ ತಮ್ಮ ಮುಖಾಂತರ ಇದು ಹೆಚ್ಚು ಹೆಚ್ಚು ಆ, ಮಕ್ಕಳಿಗೆ ತಲುಪಿ, ಆ, ಶಾಲಾ ಕಾಲೇಜುಗಳಿರ್ಬೋದು, ಮುಖ್ಯಸ್ಥರುಗಳು ಇರ್ಬೋದು, ಪೇರೆಂಟ್ಸ್ಗಳಿರ್ಬೋದು, ಇದನ್ನು ತಲುಪಿ ಪ್ರತಿಯೊಂದು ಮಗು ಕಡೆಯಿಂದ ಇದಕ್ಕೆ ಈ ಒಂದು ಟೆಲಿಸ್ಕೋಪ್ ತಯಾರು ಮಾಡೋದಕ್ಕೆ ಹದಿನೈದು ಸಾವಿರ ರೂಪಾಯಿನ ಆ, ಮಗು ಕಡೆಯಿಂದ ಕೊಡಬೇಕಾಗುತ್ತೆ. ಯಾಕಂದ್ರೆ ಇದು ಎಂಟು ಅಡಿ ಎತ್ತರದ ಟೆಲಿಸ್ಕೋಪು. ಅದು ಶಾಲೆಗಳಿಗೆ ಅದು ತುಂಬಾ ಉಪಯುಕ್ತ ಆಗುತ್ತೆ, ಒಂದು ಎಸೆಟ್ ಕೂಡ ಆಗುತ್ತೆ. ಆ ಟೆಲಿಸ್ಕೋಪ್ನಿಂದ ಗ್ರಹಣಗಳನ್ನು ವೀಕ್ಷಣೆ ಮಾಡೋದು, ತಾರೆ, ನಮ್ಮ ಈ ತಾರಾ ಮ- ಇದ್ರದ್ದು ಕಾಮೆಟ್ಸ್ ಇರ್ಬೋದು, ಪ್ಲಾನೆಟ್ಸ್, ಏನೋ ಒಂದು ವಿಶಿಷ್ಟವಾದಂಥ ವೈಜ್ಞಾನಿಕ ಒಂದು ಕೌ ಕುತೂಹಲ ಮೂಡಿಸುವಂಥ ಆ, ಈ ಭೌತಶಾಸ್ತ್ರದ ವಿಭಾಗಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಒಂದು ಆ, ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿರುತ್ತೆ.